ಭಾರತದ ಕಳಪೆ ರೈಲ್ವೆ ಮಂತ್ರಿ, ಪ್ರಚಾರಕ್ಕೆ ಮುಂದಿರೋ ಮಂತ್ರಿ ಈ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಮಹಾರಾಷ್ಟ್ರದ ಆರ್ಥಿಕ ರಾಜಧಾನಿಯಾದ ಮುಂಬೈನಲ್ಲಿ ರೈಲು ಸಾರಿಗೆ ಲಕ್ಷಾಂತರ ಜನರ ದೈನಂದಿನ ಜೀವನದ ಅವಿಭಾಜ್ಯ ಅಂಗ ಆಗಿದೆ. ಆದರೆ ಈ ರೈಲ್ವೆ ವ್ಯವಸ್ಥೆಯ ಸುರಕ್ಷತೆ ಕೊರತೆಯಿಂದಾಗಿ ಆಗಾಗ ದುರಂತಗಳು ಸಂಭವಿಸ್ತಾ ಇರತ್ತೆ. ಜನಸಂದಣಿಯ ಒತ್ತಡ, ಮೂಲ ಸೌಕರ್ಯಗಳ ಕೊರತೆ ಮತ್ತು ಸೂಕ್ತ ಸುರಕ್ಷತಾ ಕ್ರಮಗಳ ಕೊರತೆಯಿಂದಾಗಿ ಈ ಘಟನೆಗಳು ಮರುಕಳಿಸ್ತಾ ಇದೆ. ನಿನ್ನೆ ಅಂದ್ರೆ ಜೂನ್ ಒಂಬತ್ತಕ್ಕೆ ಮುಂಬೈನಲ್ಲಿ ಸಂಭವಿಸಿದ ದುರಂತ ಈ ಸಮಸ್ಯೆಯ ಗಂಭೀರತೆಯನ್ನ ಮತ್ತೊಮ್ಮೆ ಎತ್ತಿ ತೋರಿಸಿದೆ. ಇಲ್ಲಿ ರೈಲಿನ ಜನಸಂದಣಿಯಿಂದಾಗಿ ಹತ್ತರಿಂದ ಹನ್ನೆರಡು ಪ್ರಯಾಣಿಕರು ಹಳಿಗೆ ಬಿದ್ದು ಕನಿಷ್ಠ ಐವರು ಮೃತಪಟ್ಟಿದ್ದಾರೆ. ಮಹಾರಾಷ್ಟ್ರದಲ್ಲಿ ಜನರ ಪ್ರತಿನಿತ್ಯದ ಸಂಚಾರಕ್ಕೆ ರೈಲ್ ಅನ್ನೋದು ಪ್ರಮುಖ ಸಾರಿಗೆ ವ್ಯವಸ್ಥೆ. ಪ್ರತಿದಿನ ಲಕ್ಷಾಂತರ ಮಂದಿ ಪ್ರಯಾಣ ಮಾಡ್ತಾರೆ. ಆದರೆ ಅದಕ್ಕೆ ತಕ್ಕನಾದಂಥ ರೈಲ್ವೆ ವ್ಯವಸ್ಥೆ ಇಲ್ಲ, ಸುರಕ್ಷತೆ ಕ್ರಮವೂ ಇಲ್ಲ ಅನ್ನೋ ಆರೋಪಗಳು ಆಗಾಗ ಕೇಳ್ಬರ್ತಿರತ್ತೆ. ಸೋಮವಾರ ಬೆಳಿಗ್ಗೆ ಮುಂಬೈನಲ್ಲಿ ರೈಲಿನಲ್ಲಿ ಪ್ರಯಾಣಿಕರ ಸಂಖ್ಯೆ ಅಧಿಕ ಆಗಿದ್ದ ಕಾರಣಕ್ಕೆ ಜನ ಹೊರಗೆ ಬಿದ್ದಿದ್ದಾರೆ. ಐವರು ಮೃತಪಟ್ಟರೆ ಹಲವು ಮಂದಿ ಗಾಯಗೊಂಡಿದ್ದಾರೆ. ಕೇಂದ್ರ ರೈಲ್ವೆಯ ದಿವಾ ಮತ್ತು ಕೋಪರ್ ರೈಲು ನಿಲ್ದಾಣಗಳ ನಡುವೆ ಈ ಘಟನೆ ಸಂಭವಿಸಿದೆ. ಛತ್ರಪತಿ ಶಿವಾಜಿ ಮಹಾರಾಜ್ ಟರ್ಮಿನಲ್ ಕಡೆಗೆ ಹೋಗ್ತಾ ಇದ್ದಂಥ ಸ್ಥಳೀಯ ಅಂದ್ರೆ ಲೋಕಲ್ ರೈಲಿನಿಂದ ಸುಮಾರು ಹತ್ತರಿಂದ ಹನ್ನೆರಡು ಪ್ರಯಾಣಿಕರು ಬೋಗಿಗಳಿಂದ ಹೊರಬಿದ್ದಿದ್ದಾರೆ. ರೈಲು ತುಂಬಾ ಜನದಟ್ಟಣೆಯಿಂದ ತುಂಬಿತ್ತು. ಸೊ ಘಟನೆ ಸಂಭವಿಸಿದಾಗ ಪ್ರಯಾಣಿಕರು ಬಾಗಿಲಿನಲ್ಲಿ ನೇತಾಡ್ತಾ ಇದ್ರು. ಗಾಯಾಳುಗಳನ್ನ ಕಲ್ವಾ ಆಸ್ಪತ್ರೆಗೆ ಸಾಗಿಸಲಾಗಿದ್ದು ಐವರು ಸಾವನ್ನಪ್ಪಿರೋದಾಗಿ ವೈದ್ಯರು ಘೋಷಿಸಿದ್ದಾರೆ. ಇನ್ನು ಮೃತ ಪ್ರಯಾಣಿಕರು ಮೂವತ್ತರಿಂದ ಮೂವತ್ತೈದು ವರ್ಷ ವಯಸ್ಸಿನವರು ಅಂತ ವರದಿಯಾಗಿದೆ. ಮೃತರ ಗುರುತು ಇನ್ನೂ ಪತ್ತೆಯಾಗಿಲ್ಲ. ಮುಂಬೈನ ಸಬ್ ಅರ್ಬನ್ ರೈಲ್ವೆಗಾಗಿ ತಯಾರಿಸಲಾಗ್ತಾ ಇದ್ದ ರೈಲಿನಲ್ಲಿ ಸ್ವಯಂಚಾಲಿತ ಬಾಗಿಲು ಮುಚ್ಚೋ ಸೌಲಭ್ಯ ಇರುವ ರೇಕ್ಗಳನ್ನು ಸಿದ್ಧಪಡಿಸಲಾಗುವುದು ಅಂತ ರೈಲ್ವೆ ಮಂಡಳಿ ಸೋಮವಾರ ಘೋಷಿಸಿದೆ. ಸದ್ಯ ಸೇವೆಯಲ್ಲಿರುವ ಬೋಗಿಗಳನ್ನು ಮರುವಿನ್ಯಾಸಗೊಳಿಸಲಾಗುವುದು, ಬಾಗಿಲು ಮುಚ್ಚೋ ಸೌಲಭ್ಯವನ್ನು ಮಾಡಲಾಗುವುದು ಅಂತ ಮಂಡಳಿ ಘೋಷಿಸಿದೆ. ಆದರೆ ರೈಲ್ವೆ ದುರಂತದಂಥ ಘಟನೆಗಳು ಭಾರತದಲ್ಲಿ ಸಾಮಾನ್ಯ ಅನ್ನುವಂತೆ ಆಗೋಗ್ಬಿಟ್ಟಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಶ್ಚಿಮ ಬಂಗಾಳದ ಡಾರ್ಜಿಲಿಂಗ್ ಸಮೀಪ ಕಾಂಚನ್ಜುಂಗಾ ಎಕ್ಸ್ಪ್ರೆಸ್ ಅಪಘಾತ ಆಗಿತ್ತು. ಕಾಂಚನ್ಜುಂಗಾ ಎಕ್ಸ್ಪ್ರೆಸ್ ರೈಲಿಗೆ ಸರಕು ರೈಲು ಡಿಕ್ಕಿ ಹೊಡೆದಿತ್ತು. ಸಿಗ್ನಲ್ ಮತ್ತು ತಾಂತ್ರಿಕ ದೋಷ ಈ ಅಪಘಾತಕ್ಕೆ ಕಾರಣ ಅಂತ ಗುರುತಿಸಲಾಗಿತ್ತು. ಹತ್ತರಿಂದ ಹದಿನೈದು ಜನ ಮೃತಪಟ್ಟಿದ್ದು, ಐವತ್ತಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ರು. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಡಿಶಾದ ಬಾಲಾಸೋರ್ನಲ್ಲಿ ನಡೆದಂತಹ ರೈಲ್ವೆ ದುರಂತ. ಕೋರ್ಮಂಡಲ್ ಎಕ್ಸ್ಪ್ರೆಸ್, ಯಶವಂತಪುರ್ ಹೌರಾ ಎಕ್ಸ್ಪ್ರೆಸ್ ಮತ್ತು ಸರಕು ರೈಲಿನ ತ್ರಿಮುಖ ಡಿಕ್ಕಿಯಿಂದ ಈ ದುರಂತ ಸಂಭವಿಸಿತ್ತು. ಇದು ಭಾರತದಲ್ಲಿ ಇತ್ತೀಚೆಗೆ ನಡೆದಂಥ ಅತ್ಯಂತ ಭೀಕರ ರೈಲು ಅಪಘಾತಗಳಲ್ಲಿ ಒಂದು. ಸುಮಾರು ಎರಡ್ನೂರ ತೊಂಬತ್ಮೂರು ಜನ ಮೃತಪಟ್ಟಿದ್ದು, ಸಾವಿರಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ರು. ಈ ಘಟನೆಯಿಂದ ರೈಲ್ವೆ ಇಲಾಖೆಯ ಸಿಗ್ನಲ್ ವ್ಯವಸ್ಥೆ ಮತ್ತು ನಿರ್ವಹಣೆಯ ದೋಷಗಳು ಎದ್ದು ಕಾಣಿಸಿತ್ತು. ಇನ್ನು ಎರಡ್ ಸಾವಿರದ ಹನ್ನೊಂದರ ಜುಲೈ ಏಳಕ್ಕೆ ಛಪ್ರಾ ಮಥುರಾ ಎಕ್ಸ್ಪ್ರೆಸ್ ಉತ್ತರ ಪ್ರದೇಶದ ಇಟಾಹ ಜಿಲ್ಲೆಯ ಬಳಿ ಬಸ್ಗೆ ಡಿಕ್ಕಿ ಹೊಡೆದಿತ್ತು. ಅರವತ್ತೊಂಬತ್ತು ಮಂದಿ ಪ್ರಾಣ ಕಳ್ಕೊಂಡಿದ್ರು, ಹಲವಾರು ಮಂದಿ ತೀವ್ರವಾಗಿ ಗಾಯಗೊಂಡಿದ್ರು. ಮಾನವರಹಿತ ಕ್ರಾಸಿಂಗ್ನಲ್ಲಿ ಸುಮಾರು ಒಂದು ಐವತ್ತರಿಗೆ ಅಪಘಾತ ಸಂಭವಿಸಿತ್ತು. ರೈಲು ಅತೀ ವೇಗವಾಗಿ ಚಲಿಸ್ತಾ ಇತ್ತು. ರೈಲಿಗೆ ಸಿಲುಕಿದ ಬಸ್ ಸುಮಾರು ಅರ್ಧ ಕಿಲೋಮೀಟರ್ ದೂರದಷ್ಟು ಎಳೆಯಲ್ಪಟ್ಟಿತ್ತು. ಸೊ ರೈಲು ಅಪಘಾತಗಳನ್ನು ಅವಲೋಕಿಸುವಾಗ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯನ್ನ ಭಾರತೀಯ ರೈಲ್ವೆ ಇತಿಹಾಸದಲ್ಲಿಯೇ ಅತ್ಯಂತ ಕೆಟ್ಟ ವರ್ಷ ಅಂತ ಗುರುತಿಸಲಾಗತ್ತೆ. ಆ ವರ್ಷ ಸುಮಾರು ಹದಿನಾಲ್ಕು ಅಪಘಾತಗಳು ನಡೆದಿತ್ತು. ರೈಲುಗಳ ಹಳಿತಪ್ಪುವಿಕೆ, ಮುಖಾಮುಖಿ ಡಿಕ್ಕಿಯಂಥ ಅಪಘಾತಗಳು ವರದಿಯಾಗಿತ್ತು. ಎರಡ್ ಸಾವಿರದ ಹನ್ನೆರಡು ಜುಲೈ ಮೂವತ್ತಕ್ಕೆ ನೆಲ್ಲೂರು ಬಳಿ ದೆಹಲಿ ಚೆನ್ನೈ ತಮಿಳುನಾಡು ಎಕ್ಸ್ಪ್ರೆಸ್ನ ಕೋಚ್ಗೆ ಬೆಂಕಿ ತಗುಲಿ ಮೂವತ್ತಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ರು. ಎರಡ್ ಸಾವಿರದ ಹದಿನಾಲ್ಕರ ಮೇ ಇಪ್ಪತ್ತಾರಕ್ಕೆ ಉತ್ತರ ಪ್ರದೇಶದ ಸಂತ ಕಬೀರ್ ನಗರ ಪ್ರದೇಶದಲ್ಲಿ ರೈಲು ದುರಂತ ಘಟಿಸಿತ್ತು. ಗೋರಖ್ಪುರ ಕಡೆಗೆ ಹೋಗ್ತಾ ಇದ್ದಂಥ ಗೋರಖ್ಧಾಮ್ ಎಕ್ಸ್ಪ್ರೆಸ್ ಖಲೀಲಾಬಾದ್ ನಿಲ್ದಾಣದ ಸಮೀಪದಲ್ಲಿ ನಿಂತಿದ್ದಂಥ ಗೂಡ್ಸ್ ರೈಲಿಗೆ ಡಿಕ್ಕಿ ಹೊಡೆದು ಇಪ್ಪತ್ತೈದು ಜನ ಸಾವನ್ನಪ್ಪಿದ್ರು, ಐವತ್ತಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ರು. ಇನ್ನು ಎರಡ್ ಸಾವಿರದ ಹದಿನೈದು ಮಾರ್ಚ್ ಇಪ್ಪತ್ತಕ್ಕೆ ಡೆಹ್ರಾಡೂನ್ನಿಂದ ವಾರಣಾಸಿಗೆ ಪ್ರಯಾಣಿಸುತ್ತಿದ್ದಂಥ ಜನತಾ ಎಕ್ಸ್ಪ್ರೆಸ್ ಅಪಘಾತಕ್ಕೆ ತುತ್ತಾಗಿತ್ತು. ಉತ್ತರ ಪ್ರದೇಶದ ರಾಯ್ಬರೇಲಿ ಬಚ್ರಮಾನ್ ರೈಲು ನಿಲ್ದಾಣದ ಬಳಿ ರೈಲಿನ ಇಂಜಿನ್ ಮತ್ತು ಎರಡು ಪಕ್ಕದ ಕೋಚ್ಗಳು ಹಳಿತಪ್ಪಿ ಮೂವತ್ತಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ರು. ಸುಮಾರು ನೂರೈವತ್ತಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ರು. ಎರಡ್ ಸಾವಿರದ ಹದಿನಾರು ನವೆಂಬರ್ ಇಪ್ಪತ್ತಕ್ಕೆ ಇಂದೋರ್ ಪಾಟ್ನಾ ಎಕ್ಸ್ಪ್ರೆಸ್ ಅಪಘಾತಕ್ಕೆ ತುತ್ತಾಗಿತ್ತು. ಈ ರೈಲು ಖಾನ್ಪುರದ ಪುಖ್ರಾಯನ್ ಬಳಿ ಹಳಿತಪ್ಪಿ ಕನಿಷ್ಠ ನೂರ ಐವತ್ತು ಪ್ರಯಾಣಿಕರು ಸಾವನ್ನಪ್ಪಿದ್ರು, ನೂರ ಐವತ್ತಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ರು. ಇನ್ನು ಹರಿದ್ವಾರ್ ಮತ್ತು ಪುರಿ ನಡುವೆ ಚಲಿಸುವ ಕಳಿಂಗ ಉತ್ಕಲ್ ಎಕ್ಸ್ಪ್ರೆಸ್ ಎರಡ್ ಸಾವಿರದ ಹದಿನೇಳರ ಆಗಸ್ಟ್ ಹತ್ತೊಂಬತ್ತಕ್ಕೆ ಉತ್ತರ ಪ್ರದೇಶದ ಮುಜಾಫರ್ ನಗರದ ಖತೌಲಿ ಬಳಿ ಅಪಘಾತಕ್ಕೀಡಾಗಿತ್ತು. ರೈಲಿನ ಹದಿನಾಲ್ಕು ಬೋಗಿಗಳು ಹಳಿತಪ್ಪಿ ಇಪ್ಪತ್ತೊಂದು ಪ್ರಯಾಣಿಕರು ಮೃತಪಟ್ಟರೆ ತೊಂಬತ್ತೇಳು ಮಂದಿ ಗಾಯಗೊಂಡಿದ್ರು. ಇನ್ನು ದೆಹಲಿಗೆ ಹೋಗುವ ಕೈಫಿಯತ್ ಎಕ್ಸ್ಪ್ರೆಸ್ ಒಂಬತ್ತು ರೈಲು ಬೋಗಿಗಳು ಎರಡ್ ಸಾವಿರದ ಹದಿನೇಳರ ಆಗಸ್ಟ್ ಇಪ್ಪತ್ಮೂರಕ್ಕೆ ಉತ್ತರ ಪ್ರದೇಶದ ಔರೈಯಾ ಬಳಿ ಹಳಿತಪ್ಪಿ ಕನಿಷ್ಠ ಎಪ್ಪತ್ತು ಮಂದಿ ಗಾಯಗೊಂಡಿದ್ರು. ಇನ್ನು ಜನವರಿ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಪಶ್ಚಿಮ ಬಂಗಾಳದ ಅಲಿಪುರ್ದೂರ್ನಲ್ಲಿ ಬಿಕಾನೇರ್ ಗುವಾಹಟಿ ಎಕ್ಸ್ಪ್ರೆಸ್ನ ಕನಿಷ್ಠ ಹನ್ನೆರಡು ಬೋಗಿಗಳು ಹಳಿತಪ್ಪಿ ಒಂಬತ್ತು ಮಂದಿ ಸಾವನ್ನಪ್ಪಿದ್ರು, ಮೂವತ್ತಾರು ಮಂದಿ ಗಾಯಗೊಂಡಿದ್ರು. ಸೊ ಈ ಗಮನಾರ್ಹ ದುರಂತಗಳು ಸಚಿವರ ಕಾರ್ಯವೈಖರಿಯಲ್ಲಿ ಗಂಭೀರ ಲೋಪಗಳನ್ನು ತೋರಿಸುತ್ತೆ. ಹಳಿಗಳ ದುರಸ್ತಿ, ರೈಲುಗಳ ತಾಂತ್ರಿಕ ತಪಾಸಣೆ ಮತ್ತು ಸಿಬ್ಬಂದಿಗೆ ಸೂಕ್ತ ತರಬೇತಿಯ ಕೊರತೆಯಿಂದಾಗಿ ಅಪಘಾತಗಳು ಸಂಭವಿಸುತ್ತೆ. ಕಾಂಚನಜುಂಗ ಮತ್ತು ಬಾಲಾಸೋರ್ ಅಪಘಾತಗಳಲ್ಲಿ ಸಿಗ್ನಲ್ ವೈಫಲ್ಯ ಅಪಘಾತಕ್ಕೆ ಪ್ರಮುಖ ಕಾರಣ ಆಗಿತ್ತು. ಆದರೆ ಆಧುನಿಕ ಸಿಗ್ನಲ್ ವ್ಯವಸ್ಥೆಯಾದ ಕವಚ್ ಅನ್ನ ದೇಶದಾದ್ಯಂತ ಸ್ಥಾಪಿಸೋ ಕಾರ್ಯ ಕೂಡ ಆಮೆಗತಿಯಲ್ಲಿ ಸಾಗ್ತಾ ಇದೆ. ರೈಲ್ವೆ ಮಂತ್ರಿಯೇ ಕೊಂಡಾಡಿರುವ ಕವಚ್ ವ್ಯವಸ್ಥೆ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಅಳವಡಿಕೆಯಾಗಿರೋದು ಕೇವಲ ಸಾವಿರದ ಒಂಬೈನೂರ ನಲವತ್ತೇಳು ಕಿಲೋಮೀಟರ್ ಮಾತ್ರ. ಆದರೆ ಅಳವಡಿಕೆ ಆಗ್ಬೇಕಾಗಿರೋದು ಒಂದು ಲಕ್ಷದ ಎಂಟು ಸಾವಿರದ ಏಳ್ನೂರ ಆರು ಕಿಲೋಮೀಟರ್ಗಳಷ್ಟು. ಸೊ ಅಪಘಾತಗಳ ನಂತರ ತನಿಖೆಯ ಭರವಸೆಗಳನ್ನು ನೀಡಲಾಗತ್ತೆ. ಆದರೆ ಕಾಲ ಕಾಲಕ್ಕೆ ತನಿಖೆಯ ವರದಿಗಳನ್ನ ಸಾರ್ವಜನಿಕವಾಗಿ ಬಿಡುಗಡೆ ಮಾಡ್ತಾ ಇಲ್ಲ. ಇದರಿಂದ ಸಚಿವಾಲಯದ ಪಾರದರ್ಶಕತೆ ಬಗ್ಗೆ ಪ್ರಶ್ನೆಗಳು ಏಳುತ್ತೆ. ಸಚಿವರು ವಂದೇ ಭಾರತ್ ರೈಲು, ಹೊಸ ಟರ್ಮಿನಲ್ ಉದ್ಘಾಟನೆಯಂತಹ ದೊಡ್ಡ ದೊಡ್ಡ ಯೋಜನೆಗಳ ಕಡೆ ಹೆಚ್ಚಿನ ಗಮನ ಕೊಡ್ತಿದ್ದಾರೆ. ಆದರೆ ಮೂಲಭೂತ ಸುರಕ್ಷತಾ ಕ್ರಮಗಳಾದ ಹಳಿಗಳ ದುರಸ್ತಿ, ಸಿಗ್ನಲ್ ಆಧುನೀಕರಣ ಮತ್ತು ಸಿಬ್ಬಂದಿ ತರಬೇತಿಗೆ ಸಾಕಷ್ಟು ಒತ್ತು ನೀಡ್ತಾ ಇಲ್ಲ ಅನ್ನೋ ಟೀಕೆಯೂ ಇದೆ.
ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ವಾರ್ಷಿಕವಾಗಿ ಸರಾಸರಿ ನಲವತ್ತಕ್ಕೂ ಹೆಚ್ಚು ಗಂಭೀರ ರೈಲು ಅಪಘಾತಗಳು ಸಂಭವಿಸಿದೆ. ಆದರೆ ಸುರಕ್ಷತಾ ಕ್ರಮಗಳು ಇವುಗಳನ್ನು ತಡೆಗಟ್ಟುವಲ್ಲಿ ರೈಲ್ವೆ ಸಚಿವರು ವಿಫಲರಾಗಿದ್ದಾರೆ. ರೈಲ್ವೆ ಸಚಿವರು ಮಾತ್ರ ರೀಲ್ಸ್ ಮಾಡೋದ್ರಲ್ಲೇ ಬ್ಯುಸಿ ಇರ್ತಾರೆ. ಅಶ್ವಿನಿ ವೈಷ್ಣವ್ ಈಗ ರೈಲ್ವೆಯ ಜೊತೆಗೆ ಪ್ರಸಾರ ಖಾತೆಗೂ ಮಂತ್ರಿ ಆಗ್ಬಿಟ್ಟಿದ್ದಾರೆ. ವಿರೋಧ ಪಕ್ಷದವರು ಇವರನ್ನ ರೀಲ್ಸ್ ಪ್ರಸಾರ ಮಂತ್ರಿ ಅಂತಾನೆ ಲೇವಡಿ ಮಾಡ್ತಾರೆ. ಅಶ್ವಿನಿ ವೈಷ್ಣವ್ ಸುದ್ದಿಯಲ್ಲಿ ಇರೋದು ಬೇಡವಾದ ಕಾರಣಗಳಿಗೆ ಮತ್ತು ಉದ್ದಟತನದ ವರ್ತನೆಗಳ ಕಾರಣಗಳಿಗಾಗಿಯೇ ಹೊರತು ಯಾವುದೇ ಸಾಧನೆಗಳಿಂದ ಅಲ್ಲ. ಸ್ವತಂತ್ರ ಭಾರತದ ಅತ್ಯಂತ ಕಳಪೆ ರೈಲ್ವೆ ಮಂತ್ರಿ ಅನ್ನೋ ಕಾರಣಕ್ಕಾಗಿ. ಚೀನಾ ದೇಶದ ನಂತರ ಪ್ರಪಂಚದಲ್ಲಿ ಅತಿ ಹೆಚ್ಚು ಪ್ರಯಾಣಿಕರನ್ನು ಹೊಂದಿರುವಂತಹ ದೇಶ ನಮ್ದು. ಪ್ರಪಂಚದ ಒಟ್ಟೂ ರೈಲ್ವೆ ಪ್ರಯಾಣಿಕರಲ್ಲಿ ಕಾಲು ಭಾಗ ಬರೀ ಭಾರತ ಒಂದರಲ್ಲೇ ಇದ್ದಾರೆ. ದೇಶದ ಆರ್ಥಿಕತೆಗೆ, ಸಾರಿಗೆಗೆ ರೈಲ್ವೆಯೇ ಜೀವಾಳ. ಇಂತಹ ಪ್ರಮುಖ ಸಾರಿಗೆ ವ್ಯವಸ್ಥೆಯನ್ನ ಮುನ್ನಡೆಸುವವರು ದೇಶದ ಪ್ರಮುಖ ವ್ಯಕ್ತಿಗಳಲ್ಲಿ ಒಬ್ಬರಾಗಿ ಸಹಜವಾಗಿಯೇ ಗುರುತಿಸಲ್ಪಡ್ತಾರೆ. ಇನ್ನು ರೈಲ್ವೆ ಅಪಘಾತಗಳಲ್ಲಿ ಎಪ್ಪತ್ತು ಪರ್ಸೆಂಟ್ ಅಪಘಾತಗಳು ರೈಲು ಹಳಿ ತಪ್ಪೋದ್ರಿಂದ ಸಂಭವಿಸುತ್ತೆ ಅಂತ ಸಿಎಜಿ ವರದಿಯಲ್ಲಿ ರೈಲ್ವೆ ಅಪಘಾತಗಳ ಅಧ್ಯಯನ ಮಾಡಿ ಬೊಟ್ಟು ಮಾಡಿದೆ. ರೈಲ್ವೆ ಅಪಘಾತ ನಡೆದ ನಂತರ ಪರಿಶೀಲನೆ ಮತ್ತು ತನಿಖೆಗಳೇ ನಡೀತಾ ಇಲ್ಲ. ರೈಲ್ವೆ ಹಳಿಗಳ ಸುರಕ್ಷತಾ ಪರೀಕ್ಷೆಗಳನ್ನು ನಡೆಸ್ತಾ ಇಲ್ಲ. ಹಲವು ಪರೀಕ್ಷೆಗಳ ನಂತರನೂ ರೈಲ್ವೆ ಅಧಿಕಾರಿಗಳು ಸುರಕ್ಷತಾ ಭದ್ರತಾ ಕ್ರಮಗಳನ್ನು ಕೈಗೊಳ್ತಾ ಇಲ್ಲ. ಕಪ್ಪು ಪಟ್ಟಿಗೆ ಸೇರಬೇಕಾದಂಥ ಗುತ್ತಿಗೆದಾರರಿಗೆ ಪಕ್ಷಪಾತ ಮಾಡಿ ಗುತ್ತಿಗೆ ನೀಡ್ತಿದ್ದಾರೆ. ಈ ಮೂಲಕ ರೈಲ್ವೆಗೆ ಸಾವಿರಾರು ಕೋಟಿ ರೂಪಾಯಿಗಳ ನಷ್ಟ ಆಗ್ತಾ ಇದೆ ಅಂತ ಉದಾಹರಣೆ ಸಮೇತ ಸಿಎಜಿ ತನ್ನ ವರದಿಯಲ್ಲಿ ಎತ್ತೋರಿಸಿದೆ. ಭಾರತದ ಕವಚ್ ವ್ಯವಸ್ಥೆ ಪ್ರಪಂಚದ ಅತ್ಯುತ್ತಮ ರೈಲ್ವೆ ಇ ಟಿ ಸಿ ಎಸ್ ಅಂದ್ರೆ ಯುರೋಪಿಯನ್ ಟ್ರೈನ್ ಕಂಟ್ರೋಲ್ ಸಿಸ್ಟಮ್ಗಿಂತ ಅತ್ಯುತ್ತಮವಾಗಿದೆ ಅಂತ ಇದೇ ಅಶ್ವಿನಿ ವೈಷ್ಣವ್ ಕೊಚ್ಕೊಂಡಿದ್ರು. ಅಶ್ವಿನಿ ವೈಷ್ಣವ್ ಕ್ರೆಡಿಟ್ ತಗೊಳ್ಳೋದ್ರಲ್ಲಿ ಸದಾ ಮುಂದೆ, ಆದ್ರೆ ಹೊಣೆಗಾರಿಕೆ ಹೊರೋದ್ರಲ್ಲಿ ಯಾವಾಗ್ಲೂ ಹಿಂದೆ ಅನ್ನೋದನ್ನ ಅವರ ಅವಧಿಯಲ್ಲೇ ಆದಂತ ರೈಲ್ವೆ ಅಪಘಾತಗಳ ಪಟ್ಟಿನೇ ವಿವರಿಸುತ್ತೆ. ಇನ್ನು ಇದೇ ರೀತಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪಶ್ಚಿಮ ಬಂಗಾಳದ ಗೈಸಾಲ್ನಲ್ಲಿ ಅವಧ್ ಅಸ್ಸಾಂ ಎಕ್ಸ್ಪ್ರೆಸ್ ರೈಲು ಮತ್ತು ಬ್ರಹ್ಮಪುತ್ರ ಮೇಲ್ ರೈಲುಗಳು ಡಿಕ್ಕಿಯಾಗಿ ಸುಮಾರು ಎರಡ್ನೂರ ತೊಂಬತ್ತು ಜನ ಮೃತಪಟ್ಟಿದ್ರು. ಅಪಘಾತ ಸ್ಥಳಕ್ಕೆ ಭೇಟಿ ಕೊಟ್ಟು ನಂತರ ಅಂದಿನ ರೈಲ್ವೆ ಸಚಿವ ನಿತೀಶ್ ಕುಮಾರ್ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟಿದ್ರು. ನಿತೀಶ್ ಕುಮಾರ್ ಅವರ ನಂತರ ರೈಲ್ವೆ ಸಚಿವರಾದ ಮಮತಾ ಬ್ಯಾನರ್ಜಿಯವರು ಸಹ ಎರಡ್ ಸಾವಿರನೇ ಇಸ್ವಿಯಲ್ಲಿ ಬಿಹಾರದಲ್ಲಿ ದೆಹಲಿ ರಾಜಧಾನಿ ಎಕ್ಸ್ಪ್ರೆಸ್ ಅಪಘಾತದ ನಂತರ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟಿದ್ರು. ಇದು ಭಾರತ ದೇಶದಲ್ಲಿ ರೈಲ್ವೆ ಸಚಿವರಾಗಿದ್ದವರ ನೈತಿಕ ಹೊಣೆಯ ಪರಂಪರೆ. ತೀರಾ ಹಿಂದಕ್ಕೆ ಹೋಗೋದು ಬೇಡ. ಇಂದಿನ ಪ್ರಧಾನಿ Narendra Modi ಅವರ ಮೊದಲ ಅವಧಿಯಲ್ಲಿ ರೈಲ್ವೆ ಸಚಿವರಾಗಿ ಜನಾನುರಾಗಿಯಾಗಿ ಗಮನ ಸೆಳೆದಂತ ಸುರೇಶ್ ಪ್ರಭು ಅವರು ಸಹ ಎರಡ್ ಸಾವಿರದ ಹದಿನೇಳರಲ್ಲಿ ಸತತವಾಗಿ ನಡೆದಂತಹ ರೈಲ್ವೆ ಹಳಿ ತಪ್ಪಿದ ಘಟನೆಗಳಿಗೆ ಸಂಬಂಧಿಸಿದಂತೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟಿದ್ರು. ಅವರ ರಾಜೀನಾಮೆಯನ್ನು ಅಂಗೀಕರಿಸದೆ ಹೋದ್ರೂ ಸಹ ತಿಂಗಳ ನಂತರ ಅವರ ಖಾತೆಯನ್ನ ಬದಲಾವಣೆ ಮಾಡಲಾಗಿತ್ತು. ಇನ್ನು ನಮ್ಮಲ್ಲಿ ರೈಲ್ವೆ ಸಚಿವರು ರೈಲ್ವೆಯನ್ನ ಪ್ರಯಾಣ ಮಾಡಿದ್ರೆ ಅವರಿಗೆ ರೈಲಿನ ಕಷ್ಟ ಸುಖದ ಬಗ್ಗೆ ಗೊತ್ತಾಗ್ತಿತ್ತು. ಈಗ ಅಶ್ವಿನಿ ವೈಷ್ಣವ್ ಅವರ ಸರದಿ. ಅವರ ಅವಧಿಯಲ್ಲೇ ಇಷ್ಟೆಲ್ಲ ಅವಘಡಗಳು ಸಂಭವಿಸಿದೆ. ಈಗ್ಲಾದ್ರೂ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ತಾರಾ ಅಥವಾ ಕುರ್ಚಿಗೆ ಅಂಟ್ಕೊಂಡೇ ಕುಳ್ತಾರಾ? ನೈತಿಕ ಹೊಣೆ ಅನ್ನೋದು ದೂರ ಮಾತು, ಬ್ರಿಟನ್ ನೈತಿಕ ಹೊಣೆ ಅನ್ನೋದು ದೂರದ ಮಾತು. ಕನಿಷ್ಠ ಪಕ್ಷ ಜವಾಬ್ದಾರಿಯೂ ಇಲ್ಲದ ಮಂತ್ರಿಯಾಗಿ ದಿನ ಕಳೀತಾ ಇದ್ದಾರೆ ಅಶ್ವಿನಿ ವೈಷ್ಣವ್.
ರೈಲ್ವೆ ಮಂತ್ರಿಯೂ ಸಹ ಒಂದು ಬಾರಿ ಆದರೂ ರೈಲಿನಲ್ಲಿ ಪ್ರಯಾಣ ಮಾಡೋದನ್ನ ಕಲಿಬೇಕಾಗಿದೆ. ಉದ್ದಟತನದಿಂದ ತಮ್ಮ ಮಾಲೀಕರನ್ನ ಮೆಚ್ಚಿಸಬಹುದೇ ವಿನಃ ಅದರಿಂದ ರೈಲ್ವೆ ವ್ಯವಸ್ಥೆ ಸುಧಾರಣೆ ಆಗೋದಿಲ್ಲ ಅನ್ನೋದನ್ನ ಅವ್ರು ಅರಿಬೇಕಾಗಿದೆ. ಬಹುಶಃ ಇಲ್ಲಿ ನಾವು ಅಶ್ವಿನಿ ವೈಷ್ಣವ್ ಅವರನ್ನ ಪ್ರಶ್ನೆ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ಅಶ್ವಿನಿ ವೈಷ್ಣವ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ಇದ್ದಾರೆ. ಯಾಕೆ ಗೊತ್ತಾ? ಎಲ್ಲೇ ಯಾವುದೇ ರೈಲ್ವೆ ಬ್ರಿಡ್ಜ್ ಏನೇ ಉದ್ಘಾಟನೆ ಆದ್ರೂ ಅಲ್ಲಿ ಕಾಣಿಸ್ಕೊಳ್ಳೋದು, ಮುಂದೆ ನಿಂತು ಪೋಸ್ ಕೊಟ್ಟು ಫೋಟೋ ಶೂಟ್ ಮಾಡಿಸಿ ಉದ್ಘಾಟನೆ ಮಾಡೋದು ಮೋದಿಜಿ. ಹಾಗಾಗಿ ಈ ಎಲ್ಲ ಸಾವುಗಳ ಹೊಣೆಯನ್ನ ಮೋದಿಜಿ ಕೂಡ ಹೊರಲೇಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.